ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಸೊ ಮಕ್ಳಿಗೆ ಏನಾದ್ರೂ ಫ್ರೂಟ್ಸ್ ಏನಾದ್ರೂ ಸ್ನಾಕ್ಸ್ಗೆ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡ್ಬೇಡ ಅಂತ ಹೇಳಿ ಕಿಚನ್ಗೆ ಬೆಳಗ್ಗೆ ಬಂದ ತಕ್ಷಣ ಸೊ ನೋಡಿದ್ರೆ ಆನಿಯನ್ನೇ ಇಲ್ಲ, ಹಾಗೆ ಟೊಮೊಟೊ ಕೂಡ ಇಲ್ಲ. ಸೊ ಅಂತ ಟೈಮಲ್ಲಿ ನಾನು ಹೀಗೆ ನೈಟೇ ಸ್ವಲ್ಪ ಪಾಯಸ ಏನಾದ್ರು ಮಾಡೋಣ ಅಂತ ಹೇಳಿ ಸಬ್ಬಕ್ಕಿನ ನೆನ್ಸಿಟ್ಟಿದ್ದೆ. ಸೊ ಇದೇ ಸಬ್ಬಕ್ಕಿನಲ್ಲಿ ಉಪ್ಪಿಟ್ಟು ಮಾಡ್ಬೇಡ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸೊ ಆ ರೆಸಿಪಿನ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದಿರಾ ಅವರೆಲ್ರಿಗೂ thanks ಹೇಳ್ತಾ, ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ ಸಬ್ಸ್ಕ್ರೈಬ್ ಆಗಿ ಸೊ ನಿಮ್ಮ ಒಂದು ಸಪೋರ್ಟ್ನ ನಮಗೆ ಕೊಡಿ. ಹಾಗೆ ನಿಮ್ಮ ಅನಿಸಿಕೆನ ಲೈಕ್ ಮತ್ತೆ ಕಾಮೆಂಟ್ ಮೂಲಕ ನಮಗೆ ತಿಳಿಸ್ತಾ ಹೋಗಿ ಅಂತ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ. ಸೊ ಬನ್ನಿ ಹಾಗಾದ್ರೆ ರೆಸಿಪಿನ ನೋಡ್ಕೊಂಬರೋಣ. ಸಬ್ಬಕ್ಕಿ ಉಪ್ಪಿಟ್ಟು ಮಾಡೋದಕ್ಕೆ ಅಂತ ಹೇಳಿದ್ರೆ ಸೊ ಇದಕ್ಕೆ ಯಾವುದೇ ರೀತಿಯಾಗಿರುವಂತಹ ಆನಿಯನ್ ಉಪ್ ಮತ್ತೆ ಟೊಮೆಟೊ ಏನು ಇಲ್ಲ ಅಂತ ಅಂದ್ರೂ ಆಗುತ್ತೆ. ಸೊ ನಾನಿಲ್ಲಿ ಮೊದಲನೇದಾಗಿ ಒಂದು ಪ್ಯಾನ್ಗೆ ಆಯಿಲ್ ಹಾಕ್ತಲೇ ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ ಕಡಲೆ ಬೀಜನ. ಸೊ ನಮ್ಗೆ ಎಷ್ಟು ಬೇಕು, ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಬೀಜನ ತಗೊಂಡು ಅದನ್ನ ಡ್ರೈ ರೋಸ್ಟ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಸೊ ನಿಮ್ಗೆ ಇನ್ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಇನ್ ಸ್ವಲ್ಪ ಅದನ್ನು ಕೂಡ ಜಾಸ್ತಿ ತಗೋಬೇಕಾಗತ್ತೆ ಕಡಲೆ ಬೀಜ. ನಾನಿಲ್ಲಿ ಕಡಲೆ ಬೀಜ ಎಲ್ಲ ಚೆನ್ನಾಗಿ ರೋಸ್ಟ್ ಆದ್ಮೇಲೆ ಅದನ್ನ ತೆಗೆದು ಪಕ್ಕಕ್ಕೆ ಇಟ್ಕೊಂಡು ಸೊ ಅದನ್ನ ಏನ್ ಮಾಡ್ಬೇಕಂತ ಹೇಳ್ತೀನಿ. ಆ ಹಾಗೆ ಈ ಒಂದು ಪ್ಯಾನ್ಗೆ ನಾನು ಇಲ್ಲಿ ಸಾಸಿವೆ ಜೀರಿಗೆ ಬಳಸ್ತಾ ಇಲ್ಲ, ಡೈರೆಕ್ಟ್ ಆಗಿ ನಾನು ಆ ಈ ಒಂದು ಕರ್ಬೇವು ಹಾಗೆ ಕಡಲೆ ಬೇಳೆ ಹಾಕೊಂಡಿದ್ದೀನಿ. ನಾನಿಲ್ಲಿ ಉದ್ದಿನ ಬೇಳೆ ಹಾಕೊಂತ ಇಲ್ಲ, ಹೆಸರು ಬೇಳೆ ಹಾಕೊಂತ ಇದ್ದೀನಿ. ಅದನ್ನು ಕೂಡ ಒಂದು ಅರ್ಧ ಅರ್ಧ table spoon ಒಂದ್ ಟೇಬಲ್ ಸ್ಪೂನ್ ಹಾಕೊಂಡ್ರೆ ಬಾಯಿಗೆ ಸಿಕ್ಕಿದಷ್ಟು ಚೆನ್ನಾಗಿರುತ್ತೆ. ಸೊ ನಾನು ಸ್ವಲ್ಪ ಜಾಸ್ತಿ ಜಾಸ್ತಿನಾಗೆ ಹಾಕೊಂತ ಇದ್ದೀನಿ. ಇವೆಲ್ಲ ಚೆನ್ನಾಗಿ ಎಣ್ಣೆಲಿ ಬಾಡ್ಸಿದ್ಮೇಲೆ ಅದಕ್ಕೆ ಫಸ್ಟ್ ಆಯಿಲ್ ಅಲ್ಲಿ ನಾವು ಈ ಒಂದು ಕಟ್ ಮಾಡಿ ಇಟ್ಟಿರುವಂತಹ ಒಂದ್ ಎರಡರಿಂದ ಮೂರು ಮೆಣಸಿನ್ಕಾಯಿನ ಹಾಕೊಂತ ಇದ್ದೀನಿ, ಗ್ರೀನ್ ಚಿಲ್ಲಿ. ನಿಮ್ಗೆ ಖಾರ ಜಾಸ್ತಿ ಬೇಕಂತಂದ್ರೆ ಇನ್ನೊಂದ್ ನಾಲ್ಕು ಜಾಸ್ತಿ ಹಾಕೊಂಡ್ಬಿಡಿ. ಸೊ ನಾನ್ ಮಕ್ಳಿಗ್ ಮಾಡ್ತಾ ಇರೋದ್ರಿಂದ ಒಂದ್ ಎರಡರಿಂದ ಮೂರ್ ತಗೊಂಡಿದ್ದೀನಿ. ಸೊ ನೆನ್ಸಿಟ್ಟಿರುವಂತಹ ಸಬ್ಬಕ್ಕಿನ ನೀರೆಲ್ಲ ನೀಟಾಗಿ ಬಸ್ದು ನಾನಿಲ್ಲಿ ಸಬ್ಬಕ್ಕಿ ಮಾತ್ರ ತೆಗೆದು ಈ ಒಗ್ಗರಣೆಯಲ್ಲಿ ಹಾಕೊಂತ ಇದ್ದೀನಿ. ಸಿಕ್ಕಾಪಟ್ಟೆ ಸಿಂಪಲ್ ಆಗಿರುತ್ತೆ, ಮಕ್ಳು ಕೂಡ ಇಷ್ಟಪಟ್ಟು ತಿಂತಾರೆ. ಬರೀ ನಾವು ಫ್ರೂಟ್ಸ್ ಅಂತೆ, ವೆಜಿಟೇಬಲ್ಸ್ ಅಂತೆ, ಅದ್ರ ಜೊತೆಗೆ ಡ್ರೈ ಫ್ರೂಟ್ಸ್ ಅಂತೆ ಅಂತ ಹಾಕಿದ್ರೆ ಮಕ್ಳು ಕೂಡ ಸ್ವಲ್ಪ ಬೋರ್ ಆಗ್ಬಿಡತ್ತಲ್ವಾ. ಈ ತರ ಒಂದು ರೆಸಿಪಿಗಳನ್ನ ಮಾಡೋದ್ರಿಂದ ಮಕ್ಳು ಕೂಡ ತುಂಬಾ ಇಷ್ಟಪಟ್ಟು ಬಾಕ್ಸ್ ನ ಖಾಲಿ ಮಾಡ್ಕೊಂಡ್ ಬರ್ತಾರೆ. ಸೊ ಏನಾದ್ರೂ ಒಂದು ಹೆಲ್ತಿಯಾಗಿ ಅವ್ರಿಗೆ ಸೇರೋದಷ್ಟೇ ಅಲ್ವಾ ನಮಗ್ ಬೇಕಾಗಿರೋದು. ಸೊ ಹಾಗಾಗಿ ಇದ್ರಲ್ಲೂ ಕೂಡ ಸ್ವಲ್ಪ ಹೆಲ್ತಿಯಾಗಿ ನಾವು ಇನ್ಕ್ಲೂಡ್ ಮಾಡಿ ಕೊಡ್ಬೋದು. ಸೊ ಸಬ್ಬಕ್ಕಿನ ಸ್ವಲ್ಪ ಪ್ಲೇಟ್ ಮುಚ್ಚಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋದು ಕಾಣೋವರೆಗೂ ನಾವು ಅದನ್ನ ಒಂದ್ ಎರಡರಿಂದ ಮೂರು ಸಲ ನಾವು ಪ್ಲೇಟ್ ಮುಚ್ಚಿ ಅದನ್ನ ಒಂದ್ ಎರಡ್ ನಿಮಿಷ ಬೇಯಿಸಿ ಮತ್ತೆ ಪ್ಲೇಟ್ ತೆಗೆದು ಅದನ್ನ ನೀಟಾಗಿ ತಳ ಹೊತ್ತದಲ್ಲೇ ಇರೋ ರೀತಿ ನಾವು ನೋಡ್ಕೋಬೇಕಾಗತ್ತೆ. ಸೊ ಹೀಗೆ ಒಂದ್ ಎರಡರಿಂದ ಮೂರ್ ಟೈಮ್ ನಮ್ಗೆ ಅದನ್ನ ತಳ ಹೊತ್ತದಲ್ಲೇ ಇರೋ ರೀತಿ ನೀಟಾಗಿ ನೋಡ್ಕೊಂಡು ನಾವು ಬೇಯಿಸ್ಕೋಬೇಕಾಗತ್ತೆ. ಸೊ ಹಾಗೆ ಇದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಶೇಪ್ ಕಲರ್ ಬಂದ ತಕ್ಷಣ ಇದು ಆಗ್ತಾ ಇದೆ ಅಂತ ನಮಗೆ ಗೊತ್ತಾಗತ್ತೆ. ಆ ಟೈಮಲ್ಲಿ ನಾವ್ ಇದಕ್ಕೆ ರುಚಿಗೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಂತಾ ಇದೀನಿ. ನೀವು ಕೂಡ ನಿಮ್ಮ ಅನುಗುಣವಾಗಿ ಉಪ್ಪನ್ನ ಹಾಕೊಳ್ಳಿ. ಸೊ ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಒಂದ್ ರೌಂಡ್ ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ಸ್ವಲ್ಪ ಕಲರ್ ಬೇಕಂತಂದ್ರೆ ನಾವು ಅರಶಿನ ಆಡ್ ಮಾಡ್ಬೋದು. ಸೊ ಕಲರ್ ಬೇಡ ನನಗೆ ಹೀಗೆ ವೈಟ್ ಇರ್ಲಿ ಅಂತ ಹೇಳಿದ್ರೆ ನೀವು ಅರಿಶಿನ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಒಂದು ಕಾಲ್ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಹಾಕೊಂಡಿದೀನಿ. ಇದಕ್ಕೆ ಸ್ವಲ್ಪ ಆಯಿಲ್ನ ಜಾಸ್ತಿ ತಗೊಳುತ್ತೆ, ಅಂದ್ರೆ ಒಂದಕ್ಕೊಂದು ಅಂಟಬಾರ್ದು, ಅದು ಮುದ್ದೆ ತರ ಆಗ್ಬಾರ್ದು ಸಬ್ಬಕ್ಕಿ ಅಂತ ಹೇಳಿದ್ರೆ ಒಂದ್ ಮಾಮೂಲಿಯಾಗಿ ಹಾಕೋದಕ್ಕಿಂತ ಒಂದ್ ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಜಾಸ್ತಿ ಹಾಕೋಬೇಕಾಗತ್ತೆ. ಅಥವಾ ಅರ್ಧ ಎಣ್ಣೆ ಅರ್ಧ ತುಪ್ಪ ಕೂಡ ನಾವು ಯೂಸ್ ಮಾಡ್ಬೋದು. ಸೊ ಇಲ್ಲಿ ನಾನು ತೊಳೆದು ಕಟ್ ಮಾಡಿಟ್ಟಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕೊಂತ ಇದ್ದೀನಿ. ಆಗ್ಲೇ ನಾವು ಹುರಿದಿಟ್ಟಿರುವಂತಹ ಶೇಂಗಾ ಏನಿತ್ತು ಅದನ್ನ ಹೀಗೆ ದಪ್ಪ ದಪ್ಪನಾಗಿ ಕ್ರಶ್ ಮಾಡಿ, ಅಂದ್ರೆ ಒಂದ್ ಪಲ್ಸ್ ಮೂಡಲ್ ಕೂಡ ನಾವು ಮಿಕ್ಸಿಗೆ ಹಾಕೋಬಹುದು, ಅಥವಾ ನಮ್ಗೆ ಕುಟಾಣಿ ಇದೆ ಅಂತ ಹೇಳಿದ್ರೆ ಅದ್ರಲ್ಲಿ ಹೀಗೆ ದಪ್ಪ ದಪ್ಪನಾಗಿ ನಾನು ಕುಟ್ಟಿ ಹಾಕೊಂತಾ ಇದ್ದೀನಿ. ಹಾಗೆ ಕರ್ದಿಟ್ಟಿರುವಂತಹ ಕಡಲೆ ಬೀಜನ ಕೂಡ ಹಾಕೊಂತಾ ಇದ್ದೀನಿ. ಸೊ ಹಾಗೆ ಬಾಯಿಗೆ ಸಿಗ್ತಾ ಇದ್ರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ನನಗೂ ಕೂಡ ಜಾಸ್ತಿ ಇಷ್ಟ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಕಡಲೆ ಬೀಜನ ಹೇರಳವಾಗಿ ಯೂಸ್ ಮಾಡ್ತಾ ಇದ್ದೀನಿ. ಏನಪ್ಪಾ ಇದು ಮುದ್ದೆ ಮುದ್ದೆ ತರ ಆಗ್ಬಿಟ್ಟಿದೆ ಅಂತ ಹೇಳಿದ್ರೆ ತೊಂದ್ರೆ ಇಲ್ಲ, ಅದು ಬೇಯ್ಬೇಕಾದ್ರೆ ಹಾಗೆ ಕಾಣಿಸುತ್ತೆ. ಅದಾದ್ಮೇಲೆ ನಮ್ಗೆ ಇನ್ನ ಸ್ವಲ್ಪ ಜಾಸ್ತಿ ಆಯಿಲ್ ಆಯ್ತು ಅಥವಾ ಮುದ್ದೆ ತರ ಇದೆ ಅಂತ ಹೇಳಿ ಅದಕ್ಕೆ ನಾವು ಇನ್ನೊಂದು ಟ್ರಿಕ್ಸ್ ನ ಯೂಸ್ ಮಾಡ್ಕೋಬಹುದು. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ನಾನು ಇದಕ್ಕೆ ಪುಟಾಣಿನ ಪೌಡರ್ ಮಾಡಿ ಹಾಕೊಂತ ಇದ್ದೀನಿ. ಟೇಸ್ಟ್ ಸ್ವಲ್ಪ ಎನ್ಹೆನ್ಸ್ ಆಗುತ್ತೆ, ಅದ್ರ ಜೊತೆಗೆ ಈಗೇನು ಮುದ್ದೆ ಮುದ್ದೆ ತರ ಕಾಣಿಸ್ತಾ ಇದೆ ಅದು ಕೂಡ ನೀಟಾಗಿ ಕ್ಲಿಯರ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಒಂದ್ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಪೌಡರ್ನ ನಾವ್ ಇದಕ್ಕೆ ಹಾಕಿ ಚೆನ್ನಾಗಿ ಅದನ್ನ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡೆ ನೀಟಾಗಿ ಮಿಕ್ಸ್ ಮಾಡ್ಬೇಕಾಗತ್ತೆ. ಇದಿಷ್ಟೇ ನೋಡಿ, ಇದಿಷ್ಟು ಮಾಡಿದ್ರೆ ಸೂಪರ್ ಆಗಿರುವಂತಹ ನಮ್ಗೆ ಸಬ್ಬಕ್ಕಿ ಉಪ್ಪಿಟ್ಟು ರೆಡಿ ಆಗುತ್ತೆ. ಟೇಸ್ಟ್ಗೆ ಇದಕ್ಕೆ ಲಾಸ್ಟ್ ಅಲ್ಲಿ ಸ್ವಲ್ಪ ನಾವು ಲೆಮನ್ನ ಹಾಕಿ ಒಂದ್ ಎರಡು ನಿಮಿಷ ಹಾಗೆ ಪ್ಲೇಟ್ನ ಕ್ಲೋಸ್ ಮಾಡಿ ಇಟ್ಟು ನೀಟಾಗಿ ಇದನ್ನ ಸರ್ವ್ ಮಾಡ್ಕೊಂಡ್ರೆ ತಿನ್ಲಿಕ್ಕಂತೂ ತುಂಬಾನೇ ಇಷ್ಟ ಆಗೋ ತರ ಮಕ್ಳು ಸ್ನ್ಯಾಕ್ಸ್ ಡಬ್ಬಿ. ರೆಡಿ ಮಾಡ್ಲಿಕ್ಕೆ ನಮಗೂ ಕೂಡ ಈಸಿ ಆಗ್ಬಿಡತ್ತೆ. ಸೊ ಇದನ್ನ ಮಕ್ಳು ಕೂಡ ಇಷ್ಟಪಟ್ಟು ತಿಂತಾರೆ, ಆ ಹೊಟ್ಟೆ ತುಂಬಾ ತಿನ್ಕೊಂಡು ಕೂಡ ಹೋಗ್ತಾರೆ. ಸೊ ನನ್ ಮಗಳಿಗಂತೂ ತುಂಬಾನೇ ಇಷ್ಟ. ನನ್ ಮಗನ್ಗೆ ಇದು ಅಗಿಲಿಕ್ಕೆ ಸಿಗಲ್ಲಲ್ಲ ಅಮ್ಮ, ಆಗಿದೆ ಏನ್ ತಿಂಡಿ ಇದು ಅಂತ ಕೇಳ್ತಾ ಇದ್ದ. ಆಮೇಲೆ ಕೂಡ ಟೇಸ್ಟ್ ನೋಡಿ ಅವ್ನ್ ಕೂಡ ಇಷ್ಟಪಟ್ಟು ತಿಂದ. ಚೆನ್ನಾಗಿರುತ್ತೆ, ನೀವೊಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಹಾಗೆ ಮಕ್ಳಿಗೆ ಅವಾಗ ಅವಾಗ ಮಾಡ್ಕೊಡೋದಕ್ಕೆ ಇನ್ನೊಂದ್ ರೆಸಿಪಿನ ನಿಮ್ಮ ಒಂದು ಲಿಸ್ಟ್ ಅಲ್ಲಿ ಆಡ್ ಕೂಡ ಮಾಡ್ಕೋಬಹುದು. ಸೊ ಚೆನ್ನಾಗಿದೆ ಅಲ್ಲ ನೋಡಿ, ಕಲರ್ಫುಲ್ ಆಗಿದೆ. ಸೊ ಬಾಲ್ಸ್ ಬಾಲ್ಸ್ ತರ ಇರುತ್ತೆ. ಸೊ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ.
ಅದಾದ್ಮೇಲೆ ನನ್ನ
ಫ್ರೆಂಡ್ ಸರ್ಕಲ್ ಅಲ್ಲಿ ಇರುವಂತಹ ನಿಶಾ ಮಗಳು ಬರ್ಡೇ ಕೂಡ ಇತ್ತು, ಅದನ್ನು ಕೂಡ ಅಟೆಂಡ್ ಮಾಡಿದ್ವಿ. ಸೊ ನನ್ ಮಗನ್ಗಂತೂ ಬರ್ಡೇ ಪಾರ್ಟಿಗೆ ಹೋಗೋಕೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಯಾಕೆ ಅಂತಂದ್ರೆ ಸಿಕ್ಕಾಪಟ್ಟೆ ಬಲೂನ್ ಇರುತ್ತೆ, ಬಲೂನ್ ಜೊತೆ ಆಟ ಆಡ್ಬೋದು ಅಂತ. ಇದಿಷ್ಟೇ ರೀಸನ್ ಅವ್ನು ಬರ್ಡೇಗ್ ಬರ್ತಾನೆ. ಅದಾದ್ಮೇಲೆ ಕೇಕ್ ಕೂಡ ಮಾಮೂಲಿ ಕ್ಯಾಶುಯಲ್ ಆಗಿ ಮಕ್ಳು ಇಷ್ಟೇ ಪಟ್ಟೆ ಪಡ್ತಾರೆ ಅಂತ ಹೇಳ್ಬಿಟ್ಟು ಸೊ ನಾವು ಹೋಗೋ ಅಷ್ಟರಲ್ಲಿ ಎಲ್ಲ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಬಂದ್ಬಿಟ್ಟಿದ್ರು. ಅವರೆಲ್ಲರೂ ನಿಂತ್ಕೊಂಡು ಫೋಟೋಸ್ ತೆಕ್ಕೊಳೋದು ಹಾಗೆ ಹೀಗೆ ಮಾಡ್ತಾ ಇದ್ರು. ಹಾಗಾಗಿ ನಾವು ಕೂಡ ಹೋಗಿ ಜಾಯಿನ್ ಆಗಿದ್ದಾಯ್ತು. ಸೊ ನನ್ ಮಗಳು ಹಾಗೆ ಅವ್ರ ಫ್ರೆಂಡ್ಸ್ ಬೆಟಾಲಿಯನ್. ಸೊ ನಮ್ದೊಂದು ಏನ್ ಫ್ರೆಂಡ್ ಸರ್ಕಲ್ ಕ್ರಿಯೇಟ್ ಆಗಿದೆ, ಆ, ಹಾಗಾಗಿ ಆ ಒಂದು ಫಂಕ್ಷನ್ ಅಲ್ಲಿ ಎಲ್ರು ಕೂಡ ಆಲ್ಮೋಸ್ಟ್ ನಾವು ಗ್ಯಾದರ್ ಆಗ್ಲಿಕ್ಕೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತೀವಿ. ಸೊ ಹಾಗೆ ಮಕ್ಳು ಕೂಡ ತುಂಬಾ ಇಷ್ಟ ಆಗುತ್ತೆ, ಫ್ರೆಂಡ್ಸ್ ಎಲ್ಲ ಸಿಗ್ತಾರಲ್ವಾ, ಹಾಗೆ ಇನ್ನೊಂದಷ್ಟು ಟೈಮ್ ಅವ್ರ ಜೊತೆ ಆಟ ಆಡ್ಕೊಂಡ್ ಬರ್ಬೋದಂತ. ಸೊ ಇಲ್ಲಿ ಈ ಪಾಪುದೆ ತಾಯಿಶಾ, ಹಾಗೆ ನಿಶಾ ಮಗಳು ತಾಯಿಶಾ ಹಾಯ್ ಅಂತ ಹೇಳಿ. ಸೊ ನನ್ ಮಗ ಮತ್ತೆ ಹಾಗೆ ಅವ್ರ ಫ್ರೆಂಡ್ ದಿಶು ನೋಡಿ ಇಲ್ಲಿ ಹೋಗ್ಬಿಟ್ಟು ಅದ್ರೊಳಗಡೆ ಯಾರಾದ್ರೂ ಇದಾರೆ ಅಂತಾನೂ ಗೊತ್ತಾಗ್ದಲೆ ಪಾಪಚ್ಚಿ ಹೋಗಿ ಹೋಗಿ ಅವ್ರ ತಲೆಗೆ ಹೊಡಿತಾ ಇದ್ರು. ಅವರು ಆ ಕಡೆ ತಿರ್ಗೋದು ಈ ಕಡೆ ತಿರ್ಗೋದು, ಅಲ್ಲಿಂದ ತಪ್ಪಿಸ್ಕೊಳೋದು, ಹಾಗೆ ಡ್ಯಾನ್ಸ್ ಹೇಳ್ಕೊಡೋದು ಹೀಗೆ ಮಾಡ್ತಾ ಇದ್ರು. ತುಂಬಾ ಹೊತ್ತು ಅವ್ರ ಜೊತೆನೆ ಆಟ ಆಡಿದ್ರು ಅವರು. ಸೊ ನೀವ್ ಎಲ್ಲಿಂದ ಬಂದ್ರಿ, ಹೇಗ್ ಬಂದ್ರಿ ಅಂತ ಹೇಳ್ಬಿಟ್ಟು ಅವ್ರನ್ನ ಮುಟ್ಟಿ ಮುಟ್ಟಿ ಆ ಕಡೆಯಿಂದ ಬಂದ್ರ ಅಲ್ಲಿಂದ ಬಂದ್ರ ಅಂತ ಎಲ್ಲ ಕೇಳ್ತಾ ಇದ್ರು. ಸೊ Cocomelon theme ನ ತಗೊಂಡು ಇವರು ಬರ್ಡೇಗೆ ಅಂತ ಹೇಳಿ ಪ್ಲಾನ್ ಮಾಡಿ ಅದೇ ಥೀಮ್ ಅಲ್ಲಿ ಅವಳಿಗೆ ತುಂಬಾ ಇಷ್ಟ ಆಗುತ್ತೆ ಅನ್ಸುತ್ತೆ. ಸೊ ಹಾಗಾಗಿ ಅದೇ ಥೀಮ್ ಅಲ್ಲಿ ಇವರು ಈ ಒಂದು ಡೆಕೋರ್ ಮಾಡೋದ್ರಿಂದ ಹಿಡಿದು ಎಲ್ಲ ನೀಟಾಗಿ ಸೆಟ್ರೇಟ್ ಮಾಡಿದ್ರು. ಸೊ ಮಕ್ಳನ್ನ ಇದ್ ಒಂದು ಸ್ಟೇಜ್ಗೆ ಹೀಗೆ ಕರ್ಕೊಂಡ್ ಬರೋದು ಅಂತ ಹೇಳಿ ಒಂದು ಪ್ಲಾನ್ ಆಗಿ ಇಟ್ಕೊಂಡು ಅವರು ಮಾಡ್ಕೊಂಡು ಹೋಗಿದ್ರು. ಬಟ್ ಇಲ್ಲಿ ನಮ್ಮ ಈ ಒಂದು ಗ್ಯಾಂಗ್ ಇರೋದ್ರಿಂದ ಸೊ ಅವ್ರು ಏನಂತ ಅನ್ಕೊಂಡಿದ್ರು ಆ ಒಂದು ತರ ಸ್ಟೇಜ್ ಹತ್ರ ಹೋಗ್ಲಿಕ್ಕೆ ಆಗ್ಲೇ ಇಲ್ಲ ಪಾಪಚ್ಚಿ. ಸೊ ಎಲ್ಲಾ ಮಕ್ಳು ಹೋಗಿ ಮುಂದೆ ಮುಂದೆನೆ ನಿಂತ್ಕೊಂತಾ ಇದ್ರು, ಪಾಪು ಬರ್ಲಿಕ್ಕೇನೆ ಬಿಡ್ತಾ ಇರ್ಲಿಲ್ಲ. ಅದು ಕೂಡ ತುಂಬಾ ಕ್ಯೂಟ್ ಕ್ಯೂಟ್ ಆಗಿ ಎಲ್ಲಾ ಇದು ಎಲ್ಲಾರ್ನು ನೋಡಿದಾಳೆ ಅವಳು. ಸೊ ಹಾಗಾಗಿ ಅವ್ರಿಗೆ ಎಲ್ರು ಹೊಸಬ್ರು ಇದಾರೆ ಅಂತ ಯಾವುದೇ ಒಂದು ಅಳು ಇರ್ಲಿಲ್ಲ. ಹಾಗಾಗಿ ಚೆನ್ನಾಗಿ ಆಟ ಆಡ್ಕೊಂಡು ಅದು ಕ್ಯೂಟ್ ಆಗಿ ಅದನ್ನೆಲ್ಲ ಮುಟ್ಟಿ ನೋಡೋ ತರ ಹೋಗಿ ಸೊ ಹಾಗೆ ಸ್ಟೇಜ್ ಮೇಲೆ ಬಂದ್ರು. ಸೊ ಒಂದಷ್ಟು ಫೋಟೋಸು ಹಾಗೆ ಕೇಕ್ ಕಟಿಂಗ್ಸ್ ಎಲ್ಲ ಆಯ್ತು. ತುಂಬಾ ಕ್ಯೂಟ್ ಕ್ಯೂಟ್ ಆಗಿ ಚೆನ್ನಾಗಿ ಅದು ಆಟ ಆಡ್ಕೊಂಡಿದೆ. ನನ್ ಮಗಳು ಬರ್ಡೇಲಿ ಮಾತ್ರ ಸೊ ಅದ್ ಯಾವಾಗ್ಲೂ ಅಳ್ತಾ ಇದ್ದಿದ್ದೇ ಕೆಲ್ಸ, ನಾವ್ ಯಾಕಾದ್ರೂ ಬರ್ಡೇ ಮಾಡ್ಬಿಟ್ವಿ ಅಂತ ಅನ್ನಿಸ್ತಾ ಇತ್ತು. ಸೊ ಅಷ್ಟೊಂದು ಅಳ್ತಾನೆ ಇರಲು ಅಳ್ತಾನೆ ಇರಲು. ಆದ್ರೆ ಇಲ್ಲಿ ನೋಡಿ ತಾಯಿಶನ ಎಷ್ಟು ಕ್ಯೂಟ್ ಆಗಿ ಎಲ್ರ ಜೊತೆ ಕ್ಲಾಪ್ ಮಾಡ್ಕೊಂಡು ಕೇಕ್ ತಿನ್ಕೊಂಡು ತುಂಬಾ ಕ್ಯೂಟ್ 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 ಆಗಿ ಆಟ ಆಡ್ಕೊಂಡಿತ್ತು. ಆಲ್ಮೋಸ್ಟ್ ತುಂಬಾ ಮಕ್ಳು ಈ ಒಂದು ಬರ್ಡೇ ಫಂಕ್ಷನ್ ಅಲ್ಲಿ ಮತ್ತೆ ನೇಮಿಂಗ್ ಸೆರೆಮನಿನಲ್ಲಿ ಆಲ್ಮೋಸ್ಟ್ ಎಲ್ಲಾ ಮಕ್ಳು ಅಳ್ತಾನೆ ಇರುತ್ತವೆ. ಸೊ ಇಲ್ಲಿ ಪಾಪಚ್ಚಿ ಹಳ್ದಲ್ಲೇ ನೀಟಾಗಿ ಕ್ಯೂಟ್ ಆಗಿ ಆಟ ಆಡ್ತಾ ಇದ್ದಿದ್ ನೋಡಿ ನನಗೂ ಖುಷಿ ಆಯ್ತು. ಸೊ ಇಲ್ಲಿ ಬಂದಿರೋದು ಯಾರಂತ ಗೆಸ್ ಮಾಡ್ತೀರಾ? ಯಾರು ಹೇಳಿ? ಗಾಳಿಪಟ ಹೀರೋಯಿನ್ ಭಾವನಾ ಅವರು. ಅವ್ರು ಕೂಡ ಈ ಒಂದು ಫಂಕ್ಷನ್ಗೆ ಬಂದಿದ್ರು. ಅವ್ರನ್ನ ಕೂಡ ನೋಡ್ಕೊಂಡು ಮಾತಾಡ್ಸಿದ್ದಾಯ್ತು.
ಸೊ ಇಲ್ಲಿ ನಮ್ಮ ಮಕ್ಳಿಗಂತೂ ಇದು ಮನೆ ಫಂಕ್ಷನ್ ತರಾನೇ ಆಗೋಗ್ಬಿಟ್ಟಿದೆ. ಹಾಗೆ ಹೇಳಿ, ಯಾಕೆ ಅಂತಂದ್ರೆ ಇದು ಯಾ- ಇಲ್ಲಿರೋರು ಎಲ್ರು ಸ್ವಲ್ಪ ಹೊಸಬ್ರು ಅಂತ ಯಾರಿಗೂ ಅನ್ನಿಸ್ಲೇ ಇಲ್ಲ. ಯಾಕೆ ಅಂದ್ರೆ ಅವ್ರು ಅವಾಗ ಅವಾಗ ಮೀಟ್ ಮಾಡ್ತಾ ಇದ್ದಿದ್ದು. ಸೊ ಎಲ್ಲಾ ಒಂದು ಗೆಟ್ ಟುಗೆದರ್ ಪಾರ್ಟಿ ಹಾಗೆ ಹೀಗೆ ಅಂತ ಮಾಡ್ಕೊಳೋದ್ರಿಂದ ಇವ್ರಿಗೆ ಯಾರಿಗೂ ನಾವ್ ಎಲ್ಲೋ ಹೋಗಿದೀವಿ, ಒಂದ್ ಫಂಕ್ಷನ್ ಅಟೆಂಡ್ ಮಾಡ್ತಿದೀವಿ ಅನ್ನೋ ಫೀಲ್ ಇರ್ಲಿಲ್ಲ. ಜಾಲಿಯಾಗಿ ಅವ್ರ ಪಾಡಿಗೆ ಅವ್ರು ಎಲ್ರ ಜೊತೆ ನಿಂತ್ಕೊಂಡು ಕೋಕೋ ಮಿಲನ್ ಅಂತ ಹೇಳಿ ಕುಣಿತಾ ನಿಂತ್ಕೊಂಡು ಡ್ಯಾನ್ಸ್ ಅದು ಇದು ಮಾಡ್ಕೊಂಡು ಜೋಶಾಗಿ ಕಿರ್ಚಿ ಹ್ಯಾಪಿ ಬರ್ಡೇ ತೈಶಾ ಅಂತ ಹೇಳಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ರು. ಸೊ ಮಕ್ಳೆಲ್ಲ ತುಂಬಾ ಹೀಗೆ ಖುಷಿ ಖುಷಿಯಾಗಿದ್ರೆ ಹೋದಲ್ಲಿ ಬಂದಲ್ಲಿ ನಮಗೂ ಒಂಥರ ಇಷ್ಟ ಆಗ್ತಾ ಇರುತ್ತೆ. ಯಾರು ಕಿರಿಕಿರಿ ಮಾಡ್ಲಿಲ್ಲ, ಎಲ್ಲಾ ಮಕ್ಳು ಕ್ಯೂಟ್ ಕ್ಯೂಟ್ ಆಗಿ ಅವ್ರ ಪಾಡಿಗೆ ಅವ್ರ ಆಟ ಆಡ್ಕೊಂಡಿದ್ರು. ಫಂಕ್ಷನ್ಸ್ ಎಲ್ಲ ಒಂದಷ್ಟೊಂದು ಟೈಮ್ ಸ್ಪೆಂಡ್ ಮಾಡಾದ್ಮೇಲೆ ಇಲ್ಲಿ ನಾವೇ ಒಂದ್ ನಾಲ್ಕೈದು ಟೇಬಲ್ಸ್ ನ ಜಾಯಿನ್ ಮಾಡ್ಬಿಟ್ಟು ನಾವೆಲ್ರೂ ಊಟ ಕುತ್ಕೊಂಡು ಊಟ ಮುಗಿಸ್ಕೊಂಡ್ಬಿಡೋಣ ಅಂತ ಹೇಳಿ ಊಟ ಎಲ್ಲ ಮಾಡಿದ್ವಿ. ತುಂಬಾನೇ ಚೆನ್ನಾಗಿತ್ತು ಚೆನ್ನಾಗಿತ್ತು ಆ ಊಟ ಚೆನ್ನಾಗಿತ್ತು, ಫಂಕ್ಷನ್ ಚೆನ್ನಾಗಿತ್ತು. ಆ thanks Nisha and Saurabh ಅಂತ ಹೇಳ್ತಾ. ಸೊ ನಾವು ಮಕ್ಕಳನ್ನ ಎಲ್ಲೇ ಕರ್ಕೊಂಡೋಗ್ಲಿ, ಫಂಕ್ಷನ್ ಆಗ್ಲಿ ಮನೇಲಿ ಆಗ್ಲಿ, ಊಟನ ವೇಸ್ಟ್ ಮಾಡ್ಬೇಡಿ ಅನ್ನೋ ಒಂದು ಥಾಟ್ನ ನಮ್ ಗ್ರೂಪ್ ಅಲ್ಲಿ ಎಲ್ಲಾ ಪೇರೆಂಟ್ಸ್ ಎಲ್ಲಾ ಮಕ್ಳಿಗೂ ಹೇಳ್ಕೊಡ್ತಾರೆ. That's good ಅಂತ ಹೇಳ್ತೀವಿ. ಹಾಗೆ ಊಟ ಕೂಡ ತುಂಬಾನೇ ಚೆನ್ನಾಗಿತ್ತು. ವೆಜಿಟೇರಿಯನ್ ತಿನ್ನೋರ್ಗೆ ವೆಜ್, ನಾನ್ ವೆಜ್ ಇದ್ದವ್ರಿಗೆ ನಾನ್ ವೆಜ್. ನಾವು ವೆಜ್ ಆಗಿರೋದ್ರಿಂದ ವೆಜ್ ನ ನಾವು ಚೂಸ್ ಮಾಡ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ. ನಾವು ಊಟ ಮುಗಿಸ್ಕೊಂಡು ನನ್ ಮಗನ್ನ ಕೈ ತೊಳ್ಸಿ ಅವ್ರನ್ನ ಕರ್ಕೊಂಡ್ ಬರ ಅಷ್ಟ್ರಲ್ಲಿ ನನ್ ಮಗಳಲ್ಲಿ ಇಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ಸ್ ನ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಜೋರಾಗಿ. ಸೊ ನಮ್ಮ ಗ್ರೂಪ್ ಅಲ್ಲಿ ಎಲ್ಲಾ ಮಕ್ಳು ಡ್ಯಾನ್ಸ್ ಕಲಿತಾ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲೇ ಅವರು ಮ್ಯೂಸಿಕ್ ಕೇಳಿದ ತಕ್ಷಣ ಕೈ ಕಾಲು ಹಾಗೆ ಆಡ್ತಾ ಇರುತ್ತೆ. ಇನ್ ಇಂಥ ಫಂಕ್ಷನ್ ಏನಾದ್ರು ಸಿಕ್ಕಿದ್ರೆ ಕೇಳ್ಬೇಕಾ? ಸೊ ಡ್ಯಾನ್ಸ್ ಅವ್ರಿಗೆ ಯಾವ ಯಾವ್ದು ಬೇಕಂತ ಹೇಳಿ ಅವರೇ ಸಾಂಗ್ ಚೂಸ್ ಮಾಡ್ಕೊಂಡು ಹಾಕೊಂಡು ಎಂಜಾಯ್ ಮಾಡ್ತಿದ್ರು. ಇದಿಷ್ಟು ನಮ್ಮ ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವಿಡಿಯೋದೊಂದಿಗೆ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.